ಮತದಾನ ಮಾಡಿ. ಮತದಾನ ಎಂಬುದು ಪ್ರಜೆಗಳ ಪ್ರಮುಖ ಹಕ್ಕು.
ಮತದಾನ ಎಂಬುದು ಪ್ರಜೆಗಳ ಪ್ರಮುಖ ಹಕ್ಕು.
ಥಿಂಕ್ ಮಾಡಿ ವೋಟ್ ಮಾಡಿ.
ಥಿಂಕ್ ಮಾಡಿ ವೋಟ್ ಮಾಡಿ.
ಮತದಾನವು ಪವಿತ್ರವಾದದ್ದು, ಅದನ್ನು ಮಾರಿಕೊಳ್ಳಬೇಡಿ.
ಮತದಾನವು ಪವಿತ್ರವಾದದ್ದು, ಅದನ್ನು ಮಾರಿಕೊಳ್ಳಬೇಡಿ.
ಕೋಟಿ ಕೊಟ್ಟರೆ ಕೋಟಿ ಕೊಟ್ಟರೆ ಮತಕ್ಕೆ ಬೆಲೆ ಕಟ್ಟಲಾಗುವುದು. ನಿಮ್ಮ ಮತ ನಿಮ್ಮ ಮೌಲ್ಯ.
ಕೋಟಿ ಕೊಟ್ಟರೆ ಮತಕ್ಕೆ ಬೆಲೆ ಕಟ್ಟಲಾಗುವುದು. ನಿಮ್ಮ ಮತ ನಿಮ್ಮ ಮೌಲ್ಯ.
ನನ್ನ ಮತ ನನ್ನ ಹಕ್ಕು, ಮಾರಿಕೊಳ್ಳುವುದಿಲ್ಲ.
ನಮ್ಮ ಮತ ನನ್ನ ಹಕ್ಕು, ಮಾರಿಕೊಳ್ಳುವುದಿಲ್ಲ. ನಮ್ಮ ಮತ ನಮ್ಮ ಹಕ್ಕು.
ನಮ್ಮ ಮತ ನಮ್ಮ ಹಕ್ಕು.
ನನ್ನ ಮತ ನನ್ನ ಭವಿಷ್ಯ ಮತ ಒಂದು ಮತದ ಹಕ್ಕು ಶಕ್ತಿ.
ನನ್ನ ಮತ ನನ್ನ ಹಕ್ಕು, ಒಂದು ಮತದ ಶಕ್ತಿ.
ಪ್ರಜಾಪ್ರಭುತ್ವದ ಉಳಿವಿಗಾಗಿ ಮತ ಚಲಾಯಿಸಿ.
ಪ್ರಜಾಪ್ರಭುತ್ವದ ಉಳಿವಿಗಾಗಿ ಮತ ಚಲಾಯಿಸಿ.
ಮತದಾನ ನಮ್ಮ ಮೊದಲ ಆದ್ಯತೆಯಾಗಿರಲಿ.
ಮತದಾನ ನಮ್ಮ ಮೊದಲ ಆದ್ಯತೆಯಾಗಿರಲಿ.
ಸಾಮಾಜಿಕ ಸಾರ್ವಜನಿಕ ಅಭಿವೃದ್ಧಿ ನಮ್ಮ ಆಯ್ಕೆಯಾಗಲಿ.
ಸಾಮಾಜಿಕ ಸಾರ್ವಜನಿಕ ಅಭಿವೃದ್ಧಿ ನಮ್ಮ ಆಯ್ಕೆಯಾಗಲಿ.
ಸುಭದ್ರ ಸರ್ಕಾರದ ರಚನೆಗಾಗಿ ಮತ ಚಲಾಯಿಸಿ.
ಸುಭದ್ರ ಸರ್ಕಾರದ ರಚನೆಗಾಗಿ ಮತ ಚಲಾಯಿಸಿ.
ರಾಷ್ಟ್ರದ ಏಕತೆಗಾಗಿ ಮತ ಚಲಾಯಿಸಿ.
ರಾಷ್ಟ್ರದ ಏಕತೆಗಾಗಿ ಮತ ಚಲಾಯಿಸಿ.
ಮನೆಯಿಂದ ಹೊರಬನ್ನಿ, ಮತ ಹಾಕಿ.
ಮನೆಯಿಂದ ಹೊರಬನ್ನಿ, ಮತ ಹಾಕಿ.
ಮತದಾನ ನಮ್ಮ ಹಕ್ಕು, ಕಡ್ಡಾಯವಾಗಿ ಮತ ಚಲಾಯಿಸಿ.
ಮತದಾನ ನಮ್ಮ ಹಕ್ಕು, ಕಡ್ಡಾಯವಾಗಿ ಮತ ಚಲಾಯಿಸಿ.
ಮತ ಚಲಾವಣೆ ದೇಶ ಬದಲಾವಣೆ.
ಮತ ಚಲಾವಣೆ ದೇಶ ಬದಲಾವಣೆ.
ನಿರ್ಭೀತಿಯಿಂದ ಮತ ಚಲಾಯಿಸಿ.
ನಿರ್ಭೀತಿಯಿಂದ ಮತ ಚಲಾಯಿಸಿ.
ಮತ ಚಲಾವಣೆ ನಿಮ್ಮ ಹಕ್ಕು ಹಾಗೂ ಕರ್ತವ್ಯ, ತಪ್ಪದೆ ಮತ ಚಲಾಯಿಸಿ.
ಮತ ಚಲಾವಣೆ ನಿಮ್ಮ ಹಕ್ಕು ಹಾಗೂ ಕರ್ತವ್ಯ, ತಪ್ಪದೆ ಮತ ಚಲಾಯಿಸಿ.
ನಮ್ಮ ಮತ ನಮ್ಮ ಭವಿಷ್ಯ.
ನಿಮ್ಮ ಮತ ನಿಮ್ಮ ಭವಿಷ್ಯ.
ಒಳ್ಳೆಯ ನಾಗರಿಕರಿಗೆ ಸಮಾಜ ಸ್ಥಾಪನೆಗೆ ಮತದಾನ ಮಾಡೋಣ.
ಒಳ್ಳೆಯ ನಾಗರಿಕರಿಗೆ ಸಮಾಜ ಸ್ಥಾಪನೆಗೆ ಮತದಾನ ಮಾಡೋಣ.
ಮತ ಚಲಾವಣೆಗೆ ಆಲಸ್ಯ ಮಾಡಬೇಡಿ.
ಮತ ಚಲಾವಣೆಗೆ ಆಲಸ್ಯ ಮಾಡಬೇಡಿ.
ಇರಿ ಸ್ಟಾರ್ಟ್ ಇರಿ ಒಂದು ಸೆಕೆಂಡ್.